ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಚರ್ಚೆ ಮಾಡ್ತೀನಿ. ಅದು ಬದಲಾದ ಬಿ ಬಿ ಜೆ ಪಿ ಅಂತ. ಸೊ ಎಂಬತ್ತರ ದಶಕದಲ್ಲಿ ಪ್ರಥಮ ಬಾರಿಗೆ ಕಾಂಗ್ರೆಸ್ ಏತರ ಸರ್ಕಾರ ರಾಜ್ಯದಲ್ಲಿ ಬಂದಾಗ ಬಿ ಜೆ ಪಿ ಹದಿನೆಂಟು ಸ್ಥಾನಗಳನ್ನು ಗೆದ್ದಿತ್ತು. ಎಷ್ಟು ಹೇಳಿ? ಹದಿನೆಂಟು ಸ್ಥಾನಗಳು. ಅದಾದ ಮೇಲೆ ಸಾವಕಾಶವಾಗಿ ಆ ಪಕ್ಷ ಬೆಳೀತಾ ಹೋಯಿತು. ಎರಡು ಸಾವಿರದ ಹೊತ್ತಿಗೆ ಬಿ ಜೆ ಪಿ ಎಂಬತ್ತು ಸ್ಥಾನದ ವರೆಗೆ ಬೆಳೀತಾ ಬಂದದ್ದು. ಅದು ಈ ಬೆಳವಣಿಗೆಗೆ ಮೂಲಭೂತವಾದ ಕಾರಣ ಸನ್ಮಾನ್ಯ ಬಿ ಎಸ್ Yadiyoorappa ಅವರು ಬಿ ಜೆ ಪಿ ಅನ್ನುವ ವ್ಯಾಪಾರಸ್ಥರ ಪಕ್ಷವನ್ನು ರೈತರ ಪಕ್ಷವಾಗಿ, ಜನರ ಪಕ್ಷವಾಗಿ ಪರಿವರ್ತನೆ ಮಾಡಿದ್ದು. Yadiyoorappa ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದರು. ಅವರೆಂದು ಕೋಮುವಾದಿ ಎಜೆಂಡಾವನ್ನು ಹೆಚ್ಚಾಗಿ ಬಳಸಿಕೊಳ್ಳಲಿಲ್ಲ, ರೈತರ ಎಜೆಂಡಾವನ್ನು ಬಳಸಿಕೊಂಡರು. ರೈತರ ಸಲುವಾಗಿ ಅವರು ಮಾಡಿರುವಂಥ ಹೋರಾಟ, ಮಾಡಿದ ಹೋರಾಟ, ಸೈಕಲ್ ಮೇಲೆ ಶಿಕಾರಿಪುರದಿಂದ ಸುತ್ತುತ್ತಿದ್ದ Yadiyoorappa ಬೆಳೆದ ರೀತಿಯೇ ಡಿಫ್ರೆಂಟ್ ಆಯಿತು. ಅವರು ಒಂದು ರೀತಿಯ ಈ ಹಳೆಯ ರಾಜಸತ್ತೆಯ ಸಾಮ್ರಾಟರಂತೆ ಇದ್ದರು. ಅಧಿಕಾರಕ್ಕೆ ಬಂದಾಗಲೂ ಒಂದು ರೀತಿಯ ಕೊಡಗೈ ದಾನಿ ಅಂತ, ದುಡ್ಡು ಸಂಗ್ರಹಿಸುವುದು ಮತ್ತು ಹಂಚುವುದು ಎರಡು Yadiyoorappa ನವರು ಗೊತ್ತಿತ್ತು. ಸೊ ಬಿ ಜೆ ಪಿಗೆ ಒಂದು ಸಂಪನ್ಮೂಲಗಳ ಸಂಗ್ರಹ ಮಾಡ್ತಾ ಮಾಡ್ತಾ ಅವರ ಸಂಪನ್ಮೂಲವೂ ಜಾಸ್ತಿ ಆಗ್ತಾ ಹೋಯಿತು. ಬಿ ಜೆ ಪಿ ಬೆಳೀತಾ ಬೆಳೀತಾ ಹೋಯಿತು. Yadiyoorappa ಬಿ ಜೆ ಪಿಯನ್ನು ಅಧಿಕಾರದ ಹತ್ತಿರಕ್ಕೆ ತಂದರು. ಸೊ ಬಿ ಜೆ ಪಿಯ ಈ ಒಂದು ಬೆಳವಣಿಗೆ ಏನಿದೆ, ಈ ಬೆಳವಣಿಗೆ ಸಂಘ ಪರಿವಾರದ ಎಜೆಂಡಾದಿಂದ ಆದ ಬೆಳವಣಿಗೆ ಅಲ್ಲ, ರೈತ ಪರವಾಗಿ ಜನಪರವಾಗಿ ಇದ್ದುದರಿಂದ ಆದ ಬೆಳವಣಿಗೆ. ಆದರೆ ಸೊ ತೊಂಬತ್ತರ ದಶಕದ ನಂತರ ಭಾರತೀಯ ರಾಜಕಾರಣ ಬದಲಾಗ್ತಾ ಕೋಮುವಾದಿ ಎಜೆಂಡಾಗಳು ಬೆಳೀತಾ ಹೋದವು. ಬಾಬ್ರಿ ಮಸೀದಿಯನ್ನು ಕೆರ ಉರುಳಿಸಿದ ಮೇಲೆ ಈ ಬಹುಸಂಖ್ಯಾತ ರಾಜಕಾರಣ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತು. ಅಂದರೆ ನಾನು ಭಾಳ ಸಂದರ್ಭದಲ್ಲಿ ಇದನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಬಹುಸಂಖ್ಯಾತರ ಮತಗಳನ್ನು ಇಟ್ಟುಕೊಳ್ಳುವುದಕ್ಕಾಗಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡುವಂಥದ್ದು, ಅಲ್ಪಸಂಖ್ಯಾತರನ್ನು ಮುಂದಿಟ್ಟುಕೊಂಡು ಒಂದು ಭಯದ ವಾತಾವರಣ ಸೃಷ್ಟಿಸುವುದು. ಇವರು ಮಹಾ ಅಪಾಯಕಾರಿ, ಸೊ ಇವರಿಂದ ನಿಮ್ಮನ್ನು ರಕ್ಷಣೆ ಮಾಡುವವನು ನಾನೇ ಅನ್ನುವ ಭಾವನೆಯನ್ನು ತುಂಬುತ್ತಾ ತುಂಬುತ್ತಾ ಹೋಗುವಂಥದ್ದು. ಈ ರಾಜಕಾರಣ, ಬಹುಸಂಖ್ಯಾತ ರಾಜಕಾರಣವನ್ನು ವ್ಯವಸ್ಥಿತವಾಗಿ ಬಿ ಜೆ ಪಿ ಇಂಪ್ಲಿಮೆಂಟ್ ಮಾಡತೊಡಗಿತು. ಅದು ಯು ಸಿ ಎರಡು ಸಾವಿರ ಒಂದು ಎರಡರ ಹೊತ್ತಿಗೆ ಗೋಧ್ರಾ ಇದು ನಡೆಯುವ ಹೊತ್ತಿಗೆ ಬಿ ಜೆ ಪಿ ಒಂದು ಸ್ಪಷ್ಟ ರೂಪವನ್ನು ಪಡೀತು. ಹೇಗೆ? ಯು ಸಿ ಬಹುಸಂಖ್ಯಾತ ಮತವನ್ನು ಇಟ್ಟುಕೊಳ್ಳಬೇಕಾದರೆ ಅದರ ಎಜೆಂಡಾ ಯಾವುದಾಗಿರಬೇಕು? ಒಂದು, ದೇಶದ ಒಳಗಡೆ ಬಹುಸಂಖ್ಯಾತರ ಒಳಗಡೆ ಒಂದು ಭಯವನ್ನು ಹುಟ್ಟಿಸುವಂಥದ್ದು, ಅದರ ರಕ್ಷಕರು ನಾವೇ ಅಂತ ಒಂದು ವಾತಾವರಣವನ್ನು ಸೃಷ್ಟಿಸುವುದು, ಮತ್ತು ಇದಕ್ಕೆ ಪೂರಕವಾಗಿ ಸೊ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಒಂದು ಸ್ಲೋಗನನ್ನು ಇಟ್ಟುಕೊಂಡು ಇಡೀ ಭಾರತೀಯ ಸಮಾಜದಲ್ಲಿರುವ ಜಾತಿಯ ಸಂಘರ್ಷಗಳು, ಅಲ್ಲಿರುವ ಜಾತಿಯ ಹೆಸರು ನಡೆಯುವ ಅವಮಾನ, ಹತಾಶೆ, ಇದನ್ನೆಲ್ಲ ಸಿಸ್ಟಮೆಟಿಕ್ ಆಗಿ ವ್ಯವಸ್ಥಿತವಾಗಿ ಮುಚ್ಚಾಕೋದು. ದಲಿತರ ಮೇಲೆ ನಡೆಯುವ ದೌರ್ಜನ್ಯ, ಹಿಂದುಳಿದ ವರ್ಗದ ಮೇಲೆ ನಡೆಯುವ ದೌರ್ಜನ್ಯ, ಇದನ್ನೆಲ್ಲ ಮುಚ್ಚುವುದಕ್ಕಾಗಿ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಹೇಳ್ತಾ ಒಂದು ಶ್ರೇಷ್ಠತೆಯನ್ನು ಪ್ರತಿಷ್ಠಾಪಿಸ್ತಾ ಹೋಗೋದು. ಈ ಶ್ರೇಷ್ಠತೆ, ಈ ಬಹು ಮೇಲ್ಜಾತಿಯ ಜನರಲ್ಲಿ ಏನು ಶ್ರೇಷ್ಠತೆಯ ಒಂದು ಅಹಂಕಾರ ಇರುತ್ತೋ ಅಂತಹ ಶ್ರೇಷ್ಠತೆಯ ಅಹಂಕಾರವನ್ನು ಬಿ ಜೆ ಪಿ ಒಳಗಡೆ ತುಂಬುವಂಥದ್ದು. ಬಿ ಜೆ ಪಿಯೇ ಶ್ರೇಷ್ಠವಾದದ್ದು, ಅದೇ ಶ್ರೇಷ್ಠ, ಬಿ ಜೆ ಪಿ ಇಲ್ಲಿಯ ಬಹುಸಂಖ್ಯಾತರನ್ನ ಉಳಿಸುವುದಕ್ಕಾಗಿ ಬಂದದ್ದು, ಹಿಂದುತ್ವವನ್ನು ಇಂಪ್ಲಿಮೆಂಟ್ ಅದಕ್ಕೆ ಬರೋದು, ಈ ರೀತಿ ಒಂದು ವಾತಾವರಣವನ್ನು ಸೃಷ್ಟಿಸ್ತಾ ಬಂತು. ಈಗ ನಾನು ಕರ್ನಾಟಕದ ವಿಚಾರಕ್ಕೆ ಬರ್ತೇನೆ. ಈ ಒಂದು ಬಿ ಜೆ ಪಿಯ ಅಥವಾ ಸಂಘ ಪರಿವಾರದ ಈ ಅಸ್ತ್ರವನ್ನು ಹಿಡಿದು ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೊರಟಿದ್ದಾರೆ. ಅವರಿಗೆ ಬೇರೆ ಯಾವ ಇಶ್ಯೂ ಕೂಡ ಮುಖ್ಯ ಅಲ್ಲ, ಬಿ ಜೆ ಪಿಗೂ ಎಸ್ಪೆಷಲಿ ಮುಖ್ಯ ಅಲ್ಲ. ಜನರ ಹಸಿವು, ವಸತಿ, ನಿರುದ್ಯೋಗ, ಇಂತಹ ಯಾವ ವಿಚಾರದ ಬಗ್ಗೆಯೂ ಕೂಡ ಬಿ ಜೆ ಪಿ ಮಾತಾಡಲ್ಲ. ನಿರುದ್ಯೋಗದ ಪ್ರಮಾಣ ಪ್ರತಿದಿನ ಹೆಚ್ಚುತ್ತಾ ಇದೆ.
ಸೊ ಉದ್ಯೋಗವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಭಾರತೀಯರು ವಲಸೆ ಹೋಗ್ತಿದ್ದಾರೆ, ಅಕ್ರಮ ಮಾರ್ಗಗಳಿಂದ ವಲಸೆ ಹೋಗುವ ಸ್ಥಿತಿ ನಿರ್ಮಾಣ ಆಗಿದೆ. ಅಮೇರಿಕಾದ ಗಡಿಯಲ್ಲಿ ಅಕ್ರಮವಾಗಿ ಒಳನುಸುಳುವುದಕ್ಕೆ ಕಾಯ್ದು ಕುಳಿತಿರುವ ಜನರಲ್ಲಿ ಭಾರತೀಯರ ಸಂಖ್ಯೆ ಲಕ್ಷಕ್ಕೂ ಹೆಚ್ಚಿದೆ. ಬಿಹೇವಿಯರ್ ಲಕ್ಷಕ್ಕಿಂತ ಜಾಸ್ತಿ ಇದೆ. ಅಂದರೆ ಏನಾದರೂ ಮಾಡಿ ಎಲ್ಲಾದರೂ ಹೋಗಿ ಜೀವನ ನಡೆಸೋಣ ಅನ್ನೋ ಸ್ಥಿತಿ. ಗಲ್ಫ್ ಕಂಟ್ರಿಯಲ್ಲಿ ಅತಿ ಹೆಚ್ಚು ಭಾರತೀಯರಿದ್ದಾರೆ ಹೊಟ್ಟೆಪಾಡಿಗಾಗಿ ಹೋದದ್ದು. ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ನೀವು ಸೌದಿ ಅರೇಬಿಯಾದಲ್ಲಿ, ಯು ಎ ಇಯಲ್ಲಿ ಇದ್ದಾರೆ. ಅವರು ತಮ್ಮ ಬದುಕು ಕಟ್ಟಿಕೊಳ್ಳುವುದಕ್ಕಾಗಿ ಹೋದವರು. ಸೊ ಇಲ್ಲಿನ ಮೂಲಭೂತ ಸಮಸ್ಯೆಯನ್ನು ಬಿಟ್ಟು ಈ ಧರ್ಮದ ಅಸ್ತ್ರವನ್ನು ಹಿಡಿದುಕೊಂಡು ಹೊರಟಂತಹ ಯತ್ನಾಳ್ ಅವರಿಗೆ ರಾಜಕೀಯ ಲಾಭ ಸಿಗುತ್ತಾ? ಒಂದು, ಈ ಯತ್ನಾಳ್ ಆ್ಯಂಡ್ ಕಂಪ್ನಿ ಏನಿದೆ ಅವರ ಸುತ್ತಮುತ್ತಲು ಇರೋರೆಲ್ಲ ಒಂಥರ ಅತೃಪ್ತ ಆತ್ಮರು. ಬಸವನಗೌಡ ಪಾಟೀಲ್ ಒಂದು ದೊಡ್ಡ ಅತೃಪ್ತ ಆತ್ಮ, ಕುಮಾರ್ ಬಂಗಾರಪ್ಪ ಅತೃಪ್ತ ಆತ್ಮ, ಆ ಸಿಂಹನೋ ಅವ್ರು ಯಾರೋ ಒಬ್ಬರು ಅವರು ಅತೃಪ್ತ ಆತ್ಮ, ಆ ಸಿದ್ದೇಶ್ವರ್ ಅತೃಪ್ತ ಆತ್ಮ, ಆ ಲಿಂಬಾವಳಿ ಯಾವ್ದು ಯಾವ ರೀತಿ ಆತ್ಮನ ಗೊತ್ತಿಲ್ಲ. ಸೊ ಜೊತೆಗೆ ಆ ಲಿಂಬಾವಳಿ ಬೇರೆ ಇಟ್ಕೊಂಡಿದ್ದಾರೆ. ಸೊ ಲಿಂಬಾವಳಿ ಹತ್ತಿರ ನಿಂತ್ಕೊಳ್ಳೋದು ಕಷ್ಟ, ಯಾಕೆ ಅಂತ ನಾನು ಹೇಳಲಾರೆ. ಲಿಂಬಾವಳಿ ಯಾವಾಗ ಎಲ್ಲೆಲ್ಲಿ ಯಾರಿಗೆ ಕೈ ಹಾಕ್ತಾರೋ ಗೊತ್ತಿಲ್ಲ. ಸೊ ಅವರು ಈ ಎಲ್ಲ ಅತೃಪ್ತರು ಸೇರಿಕೊಂಡು ಯು ಸಿ ಈ ಒಂದು ಕೋಮುವಾದಿ ಒಂದು ಅಸ್ತ್ರವನ್ನು ಹಿಡಿದು ವಕ್ಫ್ ವಿಚಾರವನ್ನು ನಾವು ಏನೋ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಬಟ್ ಅದರ ಒಡಕು ಈಗಾಗಲೇ ಪ್ರಾರಂಭ ಆಗಿದೆ. ಇವತ್ತು ಬೀದರ್ನಲ್ಲಿ ಈ ಕಂಪನಿಯ ಏನೋ ಒಂದು ಪ್ರತಿಭಟನೆ ಎಲ್ಲ ಶುರುವಾಯಿತು. ಅಲ್ಲಿಯ ಸ್ಥಳೀಯ ಬಿ ಜೆ ಪಿಯವರು ಅದನ್ನು ವಿರೋಧ ಮಾಡಿದ್ರು ನಾಯಕರುಗಳು, ನಮ್ಮನ್ಯಾರೂ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಸೊ ಬಿ ಜೆ ಪಿಯ ಯಾವ ಪದಾಧಿಕಾರಿಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದೇ ಪ್ರತ್ಯೇಕವಾದ ಒಂದು ಸಂಘಟನೆಯ ರೀತಿಯಲ್ಲಿ ಯತ್ನಾಳ್ ಗುಂಪು ಮಾಡ್ತಾಯಿದೆ. They are dividing the B J P. So B J ಪಿಯನ್ನು ನಾನು ಮೊದಲು ನಿಮಗೆ ಇತಿಹಾಸ ಹೇಳಿದೆ. ರೈತರ ಇಶ್ಯೂವನ್ನು ಇಟ್ಟುಕೊಂಡು Yadiyoorappa ಏನು ಬಿ ಜೆ ಪಿಯನ್ನು ಕಟ್ಟಿದ್ರು, ಅದನ್ನು ಸಂಪೂರ್ಣವಾಗಿ ಕೋಮುವಾದಿ ಇಶ್ಯೂದತ್ತ ತಂದು ಇಡೀ ಪಕ್ಷವನ್ನು ಅವರು ಮುಗಿಸುವ ಹಂತಕ್ಕೆ ಬಂದಿದ್ದಾರೆ. ಯಾಕಂದರೆ ಕರ್ನಾಟಕದ ಜನ ಕೋಮುವಾದಿಗಳಲ್ಲ.
ಒಂದು ಹಂತದ ಮೇಲೆ ಇವತ್ತು ಯಾವುದೋ ಸುದ್ದಿಯನ್ನು ನೋಡ್ತಾ ಇದ್ದೆ, ಅದು ಉತ್ತರ ಕರ್ನಾಟಕದಲ್ಲಿ, ಅಲ್ಲಿ ಯಾವುದೋ ಉರುಸನ್ನು ಬರೀ ಹಿಂದೂಗಳೇ ನಡೆಸ್ತಾರಂತೆ. ನನಗೆ ಸಂತೋಷ ಆಯಿತು. ಈ ದೇಶದಲ್ಲಿ ಎಂಥ ಅದ್ಭುತವಾದದ್ದಿದೆ, ಆದರೆ ನಾವು ಇದನ್ನು ಮಾತನಾಡಲ್ಲ. ಹಿಂದೂಗಳು ಈ ಮುಸ್ಲಿಮರ ಉರ್ಸನ್ನು ನಡೆಸಿದರೆ ಅದಕ್ಕೆ ನಾವು ಪ್ರಚಾರ ಕೊಡಲ್ಲ. ಆದರೆ ಒಬ್ಬ ಮುಸ್ಲಿಂ ಮನೇಲಿ ಒಂದು ಗಣೇಶನ ಇಟ್ಟರೆ ಅದಕ್ಕೆ ಅತ್ಯದ್ಭುತವಾಗಿ ಇವನು ಮಹಾನ್ ಸೆಕ್ಯುಲರ್ ಅಂತೀವಿ. ಅದೇ ರೀತಿ ಯಾರು ಉರುಸ್ ನೇತೃತ್ವ ಒಂದು ಊರೇ ವಹಿಸಿ ನಡೆಸುತ್ತೆ, ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ ಮತ್ತು ಅದಕ್ಕೆ ಹೆಚ್ಚು ಪ್ರಚಾರ ಸಿಗದಂತೆ ನೋಡ್ಕೋತೀವಿ. ಸೊ ಈ ನೆಲದ ಮಣ್ಣೇ ಹಾಗೆ. ಬಸವನ ನಾಡು ನಮ್ಮದು. ಬಸವೇಶ್ವರ ನಮಗೆ ಕಳಿಸಿದ್ದಾರೆ, ಸಂತ ಶಿಶುನಾಳ ಶರೀಫ್ ಕಳಿಸಿದ್ದಾರೆ, ಕುವೆಂಪು ಕಳಿಸಿದ್ದಾರೆ, ತೇಜಸ್ವಿ ಕಳಿಸಿದ್ದಾರೆ. ಇಂತಹ ಅದ್ಭುತವಾದ ಪರಂಪರೆ ಇದೆ ಅಲ್ವಾ? ಸೊ ಕನ್ನಡದ ಹಳಗನ್ನಡ ಸಾಹಿತ್ಯದಲ್ಲಿ ಬಹುಮುಖ್ಯವಾಗಿ ಜೈನ ಕವಿಗಳ ಕಾಂಟ್ರಿಬ್ಯೂಷನ್ ಇದೆ. ಸೊ ಹೀಗೆ ಸರ್ವಧರ್ಮ ಸಮನ್ವಯತೆ ಅನ್ನೋದಿದೆಯಲ್ಲ, ಅದು ಕನ್ನಡಿಗರ ಬಿಸಿ ಧಮನಿಗಳಲ್ಲಿ ಹರಿಯುವ ರಕ್ತ ಹಾಗೆ ಹಾಗೆ. So we have that history. ಇಂಥ ಸಂದರ್ಭದಲ್ಲಿ ನೀವು ಕೋಮು ಅಸ್ತ್ರವನ್ನು ಒಂದು ಇಟ್ಟುಕೊಂಡು ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. But ultimately B J P will suffer. ಇದು ನೋಡಿ, ಬಿ ಜೆ ಪಿ ವರಿಷ್ಠರಿದಾರಲ್ಲ, ಇವರು ಎಂಥ ಕದೀಮರು ನೋಡಿ. ಒಂದು, ನೀವು ಯಾವಾಗ ಇವ್ರನ್ನ ಅಧ್ಯಕ್ಷರನ್ನಾಗಿ ನೇಮಿಸಿ ವಿಜಯೇಂದ್ರನ, ವಿಜಯೇಂದ್ರ ವಿಚಾರ ಬೇರೆ ಸಂದರ್ಭದಲ್ಲಿ ಮಾತಾಡೋಣ, ಅವ್ರಿಗೆ ಯೋಗ್ಯತೆ ಇದೆಯೋ ಆ ರೀತಿಯೋ ಇದೆ ಬೇರೆ. ಸೊ ಯಡಿಯೂರಪ್ಪನ ಮಗ ಅನ್ನೋ ಕಾರಣಕ್ಕೆ ಅಧ್ಯಕ್ಷನಲ್ಲಿ ಅಟ್ಲೀಸ್ಟ್ ಅವರಿಗೆ ಒಂದು ಕೆಲಸ ಮಾಡುವಂಥ ಒಂದು ಸ್ವಾತಂತ್ರ್ಯವನ್ನಾದರೂ ಕೊಡಬೇಕಲ್ವ. ಸೊ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ನಿಯಂತ್ರಿಸಬೇಕು ಅಂತೇಳಿ ನೀವು ಯತ್ನಾಳ್ ಅವರನ್ನ ಅಂಗಳಕ್ಕೆ ಬಿಟ್ಟಿದ್ದೀರಿ. ಸೊ ಈ ಯತ್ನಾಳ್ ಗುಂಪಿನ ಹಿಂದೆ ಇರುವವರು ಬಿ ಜೆ ಪಿ ವರಿಷ್ಠರು, ಇಲ್ಲದಿದ್ದರೆ ಕ್ರಮ ತಗೋತಿದ್ರು, ಅನುಮಾನ ಬೇಕಾಗಿಲ್ಲ. ಬಿ ಜೆ ಪಿಯನ್ನು ನಿಯಂತ್ರಿಸುತ್ತಿರುವ ಸಂಘ ಪರಿವಾರ ಈ ಯತ್ನಾಳ್ ಗುಂಪನ್ನು ರಸ್ತೆಗೆ ಬಿಟ್ಟಿದೆ. ಅಂದರೆ ಸ್ವತಂತ್ರವಾಗಿ ಯಡಿಯೂರಪ್ಪ ಮತ್ತು ಅವರ ಪುತ್ರ ಕೆಲಸ ಮಾಡಿಕೊಡೋದು. ಪ್ರತಿ ಕ್ಷಣದಲ್ಲಿ ಅವರಿಗೊಂದು ಆತಂಕ ಇರಬೇಕು, ಭಯ ಇರಬೇಕು, ಮತ್ತು ಅವರು ಸಂಪೂರ್ಣವಾಗಿ ಕೋಮುವಾದ ಎಜೆಂಡಾವನ್ನೇ ಹಿಡ್ಕೋಬೇಕು. ಯಾಕೆಂದರೆ ಯಡಿಯೂರಪ್ಪ ಕೋಮುವಾದ ಎಜೆಂಡಾ ಇಟ್ಕೊಂಡು ಕೆಲಸ ಮಾಡಿಲ್ಲ ಅವರು. ಅದಕ್ಕೆ ಅವ್ರ ಬಗ್ಗೆ ಒಂದು ಭಯ ಇದೆ ಅವರಿಗೆ. ಅವರನ್ನು ಸೊ ಹಂಡ್ರೆಡ್ ಪರ್ಸೆಂಟ್ ಕೋಮುವಾದಿಯಾಗಿ ಮಾಡಿ ಸಮಾಜವು ಒಡೆಯುವ ಕೆಲಸ ಏನಿದೆ ಅದು ಅವ್ರ ಕೈಲಿ ಮಾಡಿಸ್ಬೇಕು, ಯಡಿಯೂರಪ್ಪ ಆ್ಯಂಡ್ ವಿಜಯೇಂದ್ರ ಕೈಯಲ್ಲಿ. ಸೊ ಆ ಕಾರಣಕ್ಕೆ ಈ ಒಂದು ಯತ್ನಾಳ್ ಗುಂಪನ್ನು ರಸ್ತೆಗೆ ಬಿಡಲಾಗಿದೆ.
ಯು ಸಿ, ಒಂದು ಒಂದು ಪ್ರತಿ ನಮ್ಮ ಪ್ರದೇಶದ ಒಂದು ಮಣ್ಣಿಗೆ ಒಂದು ಗುಣ ಇರುತ್ತೆ ಕಣ್ರಿ. ಎಲ್ಲ ಮಣ್ಣಲ್ಲೂ ಎಲ್ಲದೂ ಬೆಳೆಯಲ್ಲ. ನೀವು ಉತ್ತರ ಕರ್ನಾಟಕಕ್ಕೆ ಹೋಗಿ, ಕಪ್ಪು ಮಣ್ಣು, ಅಲ್ಲಿ ಬೆಳೆಯೋದೇ ಬೇರೆ. ಮಲೆನಾಡಿಗೆ ಬನ್ನಿ, ಅದು ಬೇರೆ ರೀತಿಯ ಮಣ್ಣು, ಅಲ್ಲಿ ಬೆಳೆಯೋದೇ ಬೇರೆ. ಹಳೆ ಮೈಸೂರು ಪ್ರದೇಶಕ್ಕೆ ಬನ್ನಿ, ಅದು ಡಿಫ್ರೆಂಟ್ ಆದ ಮಣ್ಣು, ಅದು ಬೆಳೆಯೋದೇ ಬೇರೆ. ಹಳೆ ಮೈಸೂರು ಕೆಲವು ಪ್ರದೇಶದಲ್ಲಿ ಬಂದರೆ ತಂಬಾಕು ಬೆಳೆಯುತ್ತೆ, ಇನ್ನೊಂದು ಕಡೆ ಬೆಳೆಯುತ್ತೆ ಅಲ್ವಾ? ಸೊ ನೀವು ಕರ್ನಾಟಕದಲ್ಲಿ, ಕರ್ನಾಟಕದ ನೆಲದಲ್ಲಿ ಒಂದು ಮಿತಿಯನ್ನು ಮೀರಿ ಕೋಮುವಾದವನ್ನು ಬಳಸೋಕ್ಕಾಗಲ್ಲ. ಆ ಪರಂಪರೆ ಇಲ್ಲ ನಮಗೂ ಮತ್ತು ಉತ್ತರ ಭಾರತಕ್ಕೂ ಉತ್ತರ ಪ್ರದೇಶಕ್ಕೂ ಇರೋ ವ್ಯತ್ಯಾಸ ಅದೇ. ನೀವು ಉತ್ತರ ಪ್ರದೇಶದಲ್ಲಿ ಬೆಂಕಿ ಹಚ್ಚೋದು ಭಾಳ ಸುಲಭ. They are uneducated. ಶಿಕ್ಷಣ ಅನ್ನೋದು ಅಲ್ಲಿ ಜಾಸ್ತಿ ಇಲ್ಲ. ಸೊ ಶಿಕ್ಷಣ ಇಲ್ಲದ ಮುಗ್ಧರು ದಡ್ಡರು ಅಲ್ಲಿದ್ದಾರೆ, ಅಲ್ಲಿ ಯಾರೂ ಹುಟ್ಟಲ್ಲ. ಸೊ ನಿಮ್ಮ ಶಿಕ್ಷಣ ಇರುವ ನಮ್ಮ ದಕ್ಷಿಣ ಭಾರತದ ಪರಂಪರೆ ಬೇರೆ. ನಾನು ಎಷ್ಟೋ ಸಂದರ್ಭದಲ್ಲಿ ಹೇಳ್ತೀನಿ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ನಾವು ಇಡೀ I T B T ಇಂಡಸ್ಟ್ರಿಗೆ ನಮ್ಮ ಕೊಡುಗೆ ಏನು ಕಮ್ಮಿ ಇದೆಯೇನ್ರಿ? ಅಮೇರಿಕಾದ ಸಿಲಿಕನ್ ವ್ಯಾಲಿಯಲ್ಲಿ ಯಾವುದೇ ಕಂಪ್ನಿಗೆ ಹೋಗಿ ಭಾರತೀಯರು ಮುಖ್ಯಸ್ಥರಿದ್ದಾರೆ, ಹೆಮ್ಮೆ ಸಂತೋಷ ಅದು ಕೊಟ್ಟಿದ್ದೆಲ್ಲಿ. ಉತ್ತರ ಭಾರತವರು ಎಷ್ಟು ಜನ ಇದ್ದಾರೆ ಸ್ವಾಮಿ? ಉತ್ತರ ಭಾರತವ್ರು ರಾಮ್ ಭಜನೆ ಮಾಡ್ತಾ ಕೂತಿದ್ದಾರೆ, ಯೋಗಿ ಆದಿತ್ಯನಾಥ ಟೈಪ್ ಆಗ್ತಿದ್ದಾರೆ. ಎಲ್ಲ ಹುಡುಗ ಹುಡುಗರು ಕೂಡ ಅವರಿಗೆ ಯೋಗಿ ಆದಿತ್ಯನಾಥ್ ಮಾದರಿ ಅವ್ರದ್ದು ಕೇಸರಿ ಹಾಕ್ಕೊಂಡು ಓಡಾಡಬೇಕಷ್ಟೆ. ದಕ್ಷಿಣ ಭಾರತರಾಗಲ್ಲ. So well educated, I I ಟಿಯಲ್ಲಿ ಇನ್ನೊಂದರಲ್ಲಿ ಕೆಲಸ ಮಾಡಿ ಇದು ಮಾಡಿ ಅವರು ವಿದೇಶಗಳಿಗೆ ಹೋಗಿ ಅದ್ಭುತವಾದ ಅದ್ಭುತವಾದ ಸಾಧನೆ ಮಾಡಿದ್ದಾರೆ. ನೀವು ಲೀಸ್ಟ್ ತೆಗೆದು ನೋಡಿ, because ಇಲ್ಲಿ ಕೋಮುವಾದ ತಟ್ಟೆ ಇಲ್ಲ. ಸೊ ದಕ್ಷಿಣ ಭಾರತೀಯರು will have different ಇದು. ಸೊ ಕರ್ನಾಟಕನೂ ಹಾಗೆ. ಕರ್ನಾಟಕ ಅಭಿವೃದ್ಧಿ ಆಗಿದ್ರೆ, ಬೆಂಗಳೂರು ಅಭಿವೃದ್ಧಿ ಆಗಿದ್ರೆ ಯಾಕೆ? Because ನಮ್ಮ ಪರಂಪರೆ, ನಮ್ಮ ಹಿರಿಯರು ನಮಗೆ ಕಲಿಸಿಕೊಟ್ಟದ್ದು, ನಮ್ಮ ಸಾಹಿತ್ಯ, ನಮ್ಮ ಜನಪದ ಅಲ್ವಾ? ಈ ನೆಲದಲ್ಲಿ ಬಂದ ಮಹಾತ್ಮರುಗಳು ಒಬ್ಬರೇ ಇಬ್ಬರೇ, ಅವರು ನಮಗೆಂದೂ ಕೋಮುವಾದ ಕಲಿಸಲೇ ಇಲ್ಲ. ನಮ್ಮ ದಕ್ಷಿಣ ಭಾರತದಲ್ಲಿರುವ ಸಂತರು ಕೂಡ ಯಾರು ಯೋಗಿಗಳಿದ್ದಾರೆ, ಅವರು ಉತ್ತರ ಭಾರತದ ಯೋಗಿ ಆದಿತ್ಯನಾಥ್ ಟೈಪ್ ಇಲ್ಲ. ಆ ಯೋಗಿ ಆದಿತ್ಯ ಯಾವುದೋ ಮಠಕ್ಕೆ ಸೇರ್ಕಡೆ, ಮಠದ ಅಧಿಪತಿ ಅಂತೆ. ಮಠದ ಕೆಲಸ ಇದೇನಾ ಬೆಂಕಿ ಹಚ್ಚದ? ಸೊ ಗೋರಖನಾಥ್ ಅದು ಯಾವುದೋ ಮಠದ ಸ್ವಾಮೀಜಿಯವರು, ಸ್ವಾಮೀಜಿಯವ್ರ ಕೆಲಸ ಏನು ಅನ್ನೋದೇ ಗೊತ್ತಿಲ್ಲ, ರಾಜಕಾರಣ ಮಾಡೋಕ್ಕೆ ಬಂದ್ಬಿಟ್ಟು ಆ ಮಠದ ಅವರ ಕರ್ತವ್ಯವನ್ನು ಕೂಡ ಅವ್ರು ನಿರ್ವಹಿಸ್ತಾ ಇಲ್ಲ. ನೀವು ಮಠದ ಮುಖ್ಯಸ್ಥರಾಗಿ ನಿಮ್ಮ ಕರೆಯುವ ಕ ನಿಮ್ಮ ಕರ್ತವ್ಯವನ್ನು ನಿರ್ವಹಿಸದಿರುವವರು, ನೀವು ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಕರ್ತವ್ಯ ನಿರ್ವಹಿಸ್ತೀರಿ?
ಸೊ ಉತ್ತರ ಭಾರತ ಸ್ಥಿತಿಯಾಗಿದೆ. ಸೊ ಆ ರೀತಿ ರಾಜಕಾರಣ ಇಲ್ಲಿ ಸೆಟ್ ಆಗಲ್ಲ. ಸೊ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಒಂದು ಉತ್ತರ ಭಾರತದ ರಾಜಕೀಯ ಮಾದರಿ ಏನಿದೆ ಅದನ್ನು ಇಲ್ಲಿ ಅನುಷ್ಠಾನಗೊಳಿಸೋದಕ್ಕೆ ಹೊರಟಿದ್ದಾರೆ. ಆ ಕಾರಣಕ್ಕಾಗಿಯೇ ಯಡಿಯೂರಪ್ಪ, ವಿಜಯೇಂದ್ರ, ಯತ್ನಾಳ್ ಅವರ ನಡುವೆ, ಅವರ ರಾಜಕಾರಣದ ನಡುವೆ ಒಂದು ವ್ಯತ್ಯಾಸ, ಸಂಘರ್ಷ ಇದೆ. ಸೊ ಯಡಿಯೂರಪ್ಪ ಅಷ್ಟು ಸುಲಭವಾಗಿ ಉತ್ತರದ ಮಾದರಿಗಳನ್ನು ಒಪ್ಪಿಕೊಳ್ಳುವವರಲ್ಲ ಅವರು. I know Yediyurappa, ನನಗೆ ಗೊತ್ತಿದೆ. ಆದರೆ ಬಿ ಜೆ ಪಿ ವರಿಷ್ಠರಿಗೆ ಅದು ಬೇಕು. ಸೊ ಇಡೀ ಒಂದು ಸಮಾಜದ ಒಳಗಡೆ ಕೋಮು ಸಂಘರ್ಷ ಉಂಟಾಗದೇ ಇದ್ದರೆ ಅವ್ರಿಗೆ ಹಪಹಪಿಕೆ ಶುರುವಾಗ್ಬಿಡುತ್ತೆ, ಭಯ ಶುರುವಾಗ್ಬಿಡುತ್ತೆ. ಏನೇ ಕೋಮು ಸಂಘರ್ಷ ನಡೀತಾ ಇಲ್ಲ, ಯಾವುದು ಹಿಂದೂ ಮುಸ್ಲಿಂ ಗಲಾಟೆಗಳೇ ವರ್ಕೌಟ್ ಆಗ್ತಿಲ್ಲ, ಏನಪ್ಪ ನಮ್ಮ ಸ್ಥಿತಿ ಆಗಬೇಕು. ಈಗ ನೋಡ್ತೀವಿ ವಕ್ಫು ಇಷ್ಟೆಲ್ಲ ಹೋರಾಟ ಮಾಡಿದ್ವಿ, ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದುಬಿಡ್ತು, ವರ್ಕೌಟೇ ಆಗ್ತಿಲ್ಲ. ಆ್ಯಕ್ಚುಲಿ ವಕ್ಫ್ ವಿಚಾರದಲ್ಲಿ ಬೆಂಕಿ ಹಚ್ಚಬೇಕಾಗಿತ್ತು, ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬಿದೋಗ್ಬೇಕಾಗಿತ್ತು, ಏನೂ ಆಗ್ತಿಲ್ಲ. ಏನಿದು ಈ ರೀತಿ ಆಗಿಬಿಟ್ರೆ ಹೇಗೆ ಕರ್ನಾಟಕದಲ್ಲಿ ನಾವು ಅಧಿಕಾರ ಹಿಡಿಯೋದಾಗೆ? ಸೊ ಬೆಂಕಿ ಹಾಕಿದರೆ ಬೆಂಕಿ ಉರಿಬೇಕಪ್ಪ, ಬೆಂಕಿ ಹಾಕಿದರೆ ನಂದೇ ಹೋಗ್ಬಿಟ್ರೆ ಏನು ಮಾಡೋಣ? Horrible situation, it is horrible situation. ಈ ಮನಸ್ಥಿತಿ ಬಂದು ಯತ್ನಾಳ್ ಗುಂಪನ್ನು ಬೀಳಲಾಗಿದೆ. ಯಡಿಯೂರಪ್ಪ ನಿಜವಾಗಿ ಹೇಳ್ತೀನಿ ನಾನು, ಅವರು ತಮ್ಮ ಆತ್ಮ ಮನಸ್ಸು ಏನು ಹೇಳ್ತೋ ಆ ರೀತಿ ವರ್ತನೆ ಮಾಡಬೇಕು. ವಿಜೇಂದ್ರ ಕೂಡ ಹಾಗೆ. ನೀವು ಸಾಮಾಜಿಕ ಬದುಕಿನಲ್ಲಿ ಒಂದು ಧೈರ್ಯ ಕಟ್ಟಿಸಿರಬೇಕು. ಈ ರೀತಿ ಬಂದ್ಬಿಟ್ಟು ಅವರು ಹಿಂದೆ ಬಂದು ಬಾಂಬಿಟ್ಟು ಕೆಳಗಡೆ ವರಿಷ್ಠರೇ ಗೂಟ ಹೊಡಿತಿದ್ದಾರೆ. ಪಾಪ ಇವರು ಹಪಹಪಿಕೆಯಿಂದ ದುಃಖದಿಂದ ಓಡಾಡ್ತಿದ್ದಾರೆ. ನುಂಗುವ ಹಾಗೂ ಇಲ್ಲ, ಉಗುಳುವ ಹಾಗೂ ಇಲ್ಲ, ಬೈಯುವ ಹಾಗೂ ಇಲ್ಲ, ಸುಮ್ಮನಿರೋ ಹಾಗೂ ಇಲ್ಲ. ಈ ಸ್ಥಿತಿ, ಈ ದುಃಖದ ಸ್ಥಿತಿ ಯಡಿಯೂರಪ್ಪ ವಿಜಯೇಂದ್ರಗೆ ಬರಬಾರ್ದಾಗಿತ್ತು. ಪ್ರತಿದಿನ ಚಾಟಿ ಏಟ್ ತಗೋತಾರೆ ಯತ್ನಾಳು, ಇವರಿಬ್ಬರಿಗೆ ಹೊಡಿತಾರೆ. ಇವರು ಹೊಡೆಸ್ಕೊಂಡು ಮೈ ತುಂಬ ಬಾಸುಂಡೆ, ಯಡಿಯೂರಪ್ಪ ವಿಜಯೇಂದ್ರ ಮೈ ತುಂಬ ಬಾಸುಂಡೆ. ಆ ಬಾಸುಂಡೆ ಮೂಡಿಸಿದವರು ಯತ್ನಾಳು. ಯತ್ನಾಳ್ ಬಗ್ಗೆ ಪಕ್ಷದ ವರಿಷ್ಠರು ಒಂದು ಮಾತು ಹೇಳಲ್ಲ, ಅವ್ರ ಕಂಪನಿ ಬಗ್ಗೆ ಯಾರೂ ಮಾತಾಡಲ್ಲ. ಯತ್ನಾಳ್ ಅವರು ಪ್ರತ್ಯೇಕವಾಗಿ ಕೂತಿಯಲ್ಲೋ ಧರಣಿಗೆ ಇನ್ನೊಂದು ಮಾಡಿದರೆ ಕೇಂದ್ರ ಸಚಿವೆ ಶೋಭಕ್ಕ ಬಂದು ಕೂತ್ಕೋತಾರೆ. ಈ ಒಂದು ಯತ್ನಾಳ್ ಹೊಡೆಯುವ ಏಟಿದೆಯಲ್ಲ, ಆ ಏಟು ಬಾರ್ಕೋಲ್ನಿಂದ ಹೊಡೆಯುವ ಏಟು, ಅದು ಮೂಡಿಸುವ ಬಿಸಿ ಬಾಸುಂಡೆಗಳು ಒಳಗಡೆ ಬೆನ್ನ ಮೇಲೆ ಮೂಡುತ್ತೆ ನೋಡಿ, ಅದನ್ನು ನೋಡಿಬಿಟ್ಟು ಶೋಭಕ್ಕ ಸಂತೋಷ ಪಡ್ತಿದ್ದಾರೆ. ಯತ್ನಾಳು ಹೊಡಿತಾರೆ ಯಡಿಯೂರಪ್ಪನಿಗೆ, ವಿಜೇಂದ್ರಗೆ, ಮೈ ತುಂಬ ಗಾಯಗಳಾಗ್ತವೆ, ಇನ್ನೊಂದಾಗ್ತದೆ. ಶೋಭಕ್ಕ ಅದನ್ನು ನೋಡ್ಬಿಟ್ಟು ಅಯ್ಯಯ್ಯೋ ಸಂತೋಷ ಪಡ್ತಾರೆ. ಬಿ ಜೆ ಪಿ ಸ್ಥಿತಿ ಇದು, it is horrible. So ಆದ್ದರಿಂದ ನನಗನ್ಸುತ್ತೆ ಕರ್ನಾಟಕದಲ್ಲಿ ಬಿ ಜೆ ಪಿಯನ್ನು ಮುಗಿಸೋದಕ್ಕೆ ಕಾಂಗ್ರೆಸ್ ಆಗಲಿ ಇನ್ಯಾರೂ ಬೇಡ, ಯತ್ನಾಳ್ ಒಬ್ಬರೇ ಸಾಕು. I will finish, you know how to finish. So ಈ ಗುಂಪೇನಿದೆ ಇವರು ಸಂಪೂರ್ಣವಾಗಿ ಬಿ ಜೆ ಪಿಯನ್ನು ರಾಜ್ಯದಲ್ಲಿ ಮುಗಿಸ್ತಾರೆ, ಅನುಮಾನ ಬೇಕಾಗಿಲ್ಲ. ಇದು ಇವತ್ತಿನ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನಾನು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ನಮಸ್ಕಾರ.